ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ನೋಡಿ ಒಂದು ಹಣ್ಣಾದ ಬಾಳೆಹಣ್ಣಿನ ಒಂದು ಪೋಡಿ ಅಂತ ಹೇಳೋದು, ಈ ಕಡೆ ಬಜ್ಜಿ ಹೇಳ್ತಾರೆ ಗೊತ್ತಿಲ್ಲ, ಪೋಡಿಯೋ ಬಜ್ಜಿಯೋ ಏನೋ ಒಂದು ಮಾಡಿದ್ದೀನಿ. ಸೂಪರಾಗಿ ಬಂದಿದೆ. ಜಾಸ್ತಿ ಮೇನ್ ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಎಣ್ಣೆ ಹೀರಿಲ್ಲ ಗೊತ್ತಾ, ಅದು ಎಣ್ಣೆ ಹೀರ್ಕೊಳ್ಳೋದಾಗೆ ಹೇಗೆ ನಾವು ಅದಕ್ಕೆ ಒಂದು ಏನು ಹೇಳೋದು, ಅದಕ್ಕೆ ಹಿಟ್ಟು ತಯಾರು ಮಾಡಬೇಕಲ್ವ, ಬಜ್ಜಿ ಮಾಡಬೇಕಂದ್ರೆ ಅದನ್ನು ಹೇಗೆ ತಯಾರು ಮಾಡೋದು, ಹೇಗೆ ಫ್ರೈ ಮಾಡೋದು, ಯಾವ ಥರ ಬಾಳೆಹಣ್ಣು ಬೇಕು ಅಂತೆಲ್ಲ ನಿಮಗೆ ಹೇಳಿಕೊಡ್ತೀನಿ. ಬನ್ನಿ ನೋಡಿ ಬರುವ. ಈ ಬಾಳೆಹಣ್ಣಿನ ಪೋಡಿ ಮಾಡಬೇಕಂದ್ರೆ ಇಷ್ಟು ಹಣ್ಣಾಗಿರಬೇಕು ಬಾಳೆಹಣ್ಣು, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ಯಾರಾದರೂ ಹೇಳ್ಬೋದು ಇಷ್ಟು ಹಣ್ಣಿನಲ್ಲಿ ಹೇಗೆ ಇದು ಮಾಡಿ ತಿನ್ನೋದಂದರೆ ಇಷ್ಟು ಹಣ್ಣಾಗಿರಲೇಬೇಕು, ಆವಾಗಲೇ ಅದು ಬಾಳೆಹಣ್ಣಿನ ಪೋಡಿಗೆ ಸರಿ ಹೋಗೋದು. ಮೊದಲು ಇದರ ಸಿಪ್ಪೆ ಎಲ್ಲ ಸುಲಿಯೋಣ. ಈ ಸುಪ್ ಸಿಪ್ಪೆ ಸುಪ್ಪೆ ಅಂತ ಹೇಳಿಬಿಟ್ಟೆ, ಸಿಪ್ಪೆ ಸುಲಿದು ಇಟ್ಟಿದ್ದೀನಿ ನೋಡಿ. ಇದನ್ನು ಇನ್ನು ಕತ್ತರಿಸೋಣ. ಈ ಬಾಳೆಹಣ್ಣು ಚಿಕ್ಕದಾಗಿ ಇರೋದ್ರಿಂದ ನಾನು ಒಂದನ್ನು ಈಗ ಉದ್ದಕ್ಕೆ ಮೂರು ಪೀಸ್ ಮಾಡಿದೆ. ತುಂಬ ದೊಡ್ಡದಿದ್ದರೆ ಮಧ್ಯದಲ್ಲಿ ಎರಡು ಪೀಸ್ ಮಾಡಿ ಆಮೇಲೆ ಉದ್ದ ಕಟ್ ಮಾಡಬೇಕು. ಒಟ್ಟಲ್ಲಿ ಉದ್ದಕ್ಕೆ ಈ ಥರ ಶೇಪ್ ಇರಬೇಕು. ಈಗ ಚಿಕ್ಕ ಕಪ್ಪಲ್ಲಿ, ಚಿಕ್ಕದಂದರೆ ನೋಡಿ ಇಷ್ಟು ಇಂಥ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಅದರ ಕಾಲು ಭಾಗದಷ್ಟು ನೋಡಿ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಕೆಲವರು ಮೈದಾ ಹಾಕ್ತಾರೆ, ಹೆಚ್ಚಿನವರು ಬೇಡ ಮೈದಾ ಹಾಕಬೇಡಿ, ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಮೈದಾ ಹಿಟ್ಟು ತಿನ್ನಬಾರ್ದು ಅಂತ ಪದೇ ಪದೇ ಎಲ್ಲರೂ ಹೇಳ್ತಾ ಇರ್ತಾರೆ, ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನೇ ಹಾಕ್ತಾಯಿದ್ದೀನಿ ಇವಾಗ. ಇದು ಬಣ್ಣಕ್ಕೋಸ್ಕರ ಒಂದು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಬೇಕಂದರೆ ಮಾತ್ರ ಹಾಕಿ, ಒಂದೆರಡು ಮೂರು ಚಿಟಿಕೆ ಬೇಕು ಅಂದರೆ ಮಾತ್ರ ಮೆಣಸಿನ ಪುಡಿ ಹಾಕಿ. ಸ್ವಲ್ಪ ಖಾರ ಇರಲೇಬೇಕಲ್ವ ಎಲ್ಲದಕ್ಕೂ, ಒಂದೆರಡು ಚಿಟಿಕೆ ಸಾಕಾಗುತ್ತೆ. ಒಂದು ಚಿಟಿಕೆ ಜೀರಿಗೆ ಹಾಕಿ, ಬೇಕು ಅಂದರೆ ಅಷ್ಟೇ ಎಳ್ಳು ಹಾಕ್ಬೋದು, ನಮ್ಮ ಮನೇಲಿ ಎಳ್ಳು ಇರಲಿಲ್ಲ ಇವತ್ತು. ಇನ್ನು ಉಪ್ಪು ಹಾಕಬೇಕು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಆಮೇಲೆ ನೀರು ಹಾಕಿ ಹದವಾಗಿ ಕಲಸಿ, ಕೈಯಲ್ಲೇ ಕಲಸಿ, ಗಂಟಿರೋದಿಲ್ಲ ಕೈಯಲ್ಲಿ ಕಲಸಿದರೆ. ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ, ಹದವಾಗಿರಲಿ. ಚೆನ್ನಾಗಿ ಗಂಟಿಲ್ಲದ ಕಲಸಬೇಕು, ಅದೇ ಮೇಯ್ನ್ ಇರೋದು ಇದರಲ್ಲಿ. ಕಲಸಿದ್ದಾಯಿತು. ಇವಾಗ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಇಡಿ. ಈ ಥರ ಮಿಕ್ಸ್ ಮಾಡಲಿ, ಹೀಗೆ ಈ ಥರ ಮಿಕ್ಸ್ ಮಾಡಿ ಇಡಬೇಕು ಒಂದು ಐದು ನಿಮಿಷ ಹಾಗೆ.
ನೋಡಿ, ಐದು ನಿಮಿಷ ಆದಮೇಲೆ ಅಷ್ಟೊತ್ತಿಗೆ ಬೇಕಂದರೆ ಪ್ಯಾನೆಲ್ಲ ಇಟ್ಟು ಎಣ್ಣೆ ಬಿಸಿ ಮಾಡಿ. ಆವಾಗ ಐದು ನಿಮಿಷ ಆಗುತ್ತಲ್ವ ಎಣ್ಣೆ. ಪ್ಯಾನ್ ಫಸ್ಟು ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆದರೆ ಮಾತ್ರ ಇದು ಚೆನ್ನಾಗಿ ಬರೋದು. ಇರಲಿ ಸ್ವಲ್ಪ ಹೊತ್ತು ಹೀಗೆ. ಪ್ಯಾನ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಬಿಸಿಯಾಗಲಿ. ಎಣ್ಣೆ ಬಿಸಿಯಾಗಿದೆ, ಒಂದೊಂದೇ ಹಾಕೋಣ ನೋಡಿ. ಈ ಥರ ಹಾಕಬೇಕು, ಒಂದೊಂದೇ ಒಂದು ಹಾಕಿ ಆಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಇನ್ನೊಂದು ಹಾಕಬೇಕು. ತುಂಬ ಒಂದೇ ಸಲ ಹಾಕಬಾರ್ದು, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ವ, ಮೆಣಸಿನ್ಕಾಯಿ ಬಜ್ಜಿ ಮಾಡುವಾಗ ಮಾಡಿದರೆ ಒಂದು ಇದಕ್ಕೆ ಅಂಟ್ಕೊಂಡಿದ್ದೆ ನಾನು. ಈಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸೋಣ. ಹಾಗೆ ಮಗುಚಿ ಹಾಕ್ಬೇಕು ಇದನ್ನು, ಇಲ್ಲಾಂದರೆ ನೋಡಿ ಈ ಥರ ಮಗುಚಿ ಹಾಕ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೊಂದು ರೆಡ್ ಬಣ್ಣಕ್ಕೆ ಬರುವಾಗ, ಒಂದು ಬ್ರೌನ್ ಬಣ್ಣಕ್ಕೆ ಬರುವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಫ್ರೈ ಆಗಲಿ ಹೀಗೆ. ಕೆಲವು ಕಡೆ ಸೋಡಲ್ಲ ಹಾಕ್ತಾರೆ ಸ್ಮೂತ್ ಬರಲಿಕ್ಕೋಸ್ಕರ. ನೋಡಿ ಎಷ್ಟು ಸ್ಮೂತ್ ಬಂದಿದೆ ನೋಡಿ, ಯಾವ ಸೋಡನೂ ಹಾಕಿಲ್ಲ, ಯಾವ ಈಸ್ಟೂ ಹಾಕಿಲ್ಲ, ಏನೂ ಹಾಕಿಲ್ಲ. ಇದು ಹಣ್ಣು ಬಾಳೆಹಣ್ಣು ತಗೊಂಡ್ರೆ ಸಾಕು ಅಷ್ಟೇ ಸ್ಮೂತ್ ಬರಲಿಕ್ಕೆ. ಕಾಯಿ ಬಾಳೆಹಣ್ಣು ಸ್ವಲ್ಪ ಅರ್ಧ ಹಣ್ಣು ಇರುತ್ತಲ್ಲ, ಅದು ಟೇಸ್ಟು ಇರೋದಿಲ್ಲ, ಗಟ್ಟಿ ಆಗುತ್ತೆ. ಆಮೇಲೆ ಅದಕ್ಕೆ ಸೋಡಾ ಗೀಡ ಏನು ಹಾಕಬೇಡಿ. ನೋಡಿ ಬ್ರೌನ್ ಬಣ್ಣಕ್ಕೆ ಬರ್ತಾ ಇದೆ. ಇವಾಗ ಒಂದೊಂದೇ ತೆಗಿಯೋಣ, ಎಲ್ಲ ಒಟ್ಟಿಗೆ ತೆಗಿಯೋದು ಬೇಡ. ಆದರೆ ಎಣ್ಣೆ ಎಲ್ಲ, ಎಣ್ಣೆ ನೋಡಿ ಅಷ್ಟು ಎಷ್ಟು ಹಾಕಿದ್ದೀನಿ ಅಷ್ಟೇ ಇದೆ, ಜಾಸ್ತಿ ಕುಡ್ದಿಲ್ಲ. ಅದು ನಾವು ಅದಕ್ಕೆ ಕಲಸುವ ಹಿಟ್ಟು ಮೇಲೆ ನಿಂತಿರುತ್ತೆ ಎಣ್ಣೆ ಕುಡಿಯುತ್ತೆ. ನೀರಾಗಿ ಕಲಸಿದರೆ ಎಲ್ಲ ಫುಲ್ ಎಣ್ಣೆ ಹೀರ್ಕೊಳ್ಳುತ್ತೆ, ಹಾಗಾಗಿ ಹದವಾಗಿ ಕಲಿಸ್ಬೇಕು. ನೋಡಿ ನಮ್ಮ ಬಾಳೆಕಾಯಿ ಬಜ್ಜಿ ರೆಡಿ ಆಯಿತು. ಎಲ್ಲ ಒಂದು ಇಪ್ಪತ್ತು ನಿಮಿಷ ಕೆಲಸ, ಇಪ್ಪತ್ತು ನಿಮಿಷ ಕೆಲಸ ಅಂತ ಇಪ್ಪತ್ತು ನಿಮಿಷದ ವೀಡಿಯೋ ಹಾಕ್ಲಿಕ್ಕೆ ಆಗೋದಿಲ್ಲ, ಅದು ನೋಡೋದಿಲ್ಲ. ನೋಡಿ ನಮ್ಮ ಬಾಳೆಹಣ್ಣಿನ ಬಜ್ಜಿ ರೆಡಿ ಆಯಿತು. ಇವಾಗ ಒಂದು ಬಿಸಿ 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 ಟೀ ಮಾಡಲಿಕ್ಕಿದೆ.
ನೋಡಿ, ಉಳಿದಿರೋದನ್ನು ಎರಡನೇ ಸಲ ಹಾಕಿದೆ. ಈಗ ಸ್ವಲ್ಪ ಸ್ವಲ್ಪ ಹಾಕಿದಾಗ ಸೂಪರಾಗಿ ಬರುತ್ತೆ. ಇವಾಗ ಇದು ಕೂಡ ರೆಡಿಯಾಗಿದೆ ನೋಡಿ. ತೆಗೆಯುವಾಗ ಒಂದು ಪಾತ್ರೆಯನ್ನು ಇಕ್ಕುಳದಲ್ಲಿ ಅಥವಾ ಬಟ್ಟೆಯಲ್ಲಿ ಇಟ್ಕೊಳ್ಳಿ. ನಮಗೆಲ್ಲ ಪ್ರಾಕ್ಟೀಸ್ ಇದೆ, ಇಲ್ಲಾಂದರೆ ಎಣ್ಣೆ ಮೈ ಮೇಲೆ ಚೆಲ್ಲುತ್ತೆ. ಎಣ್ಣೆಯಲ್ಲಿ ಏನೇ ಅಡಿಗೆ ಮಾಡುವಾಗ ಬಹಳ ಬಹಳ ಕೇರ್ಫುಲ್ಲಾಗಿರಿ ನೋಡಿ. ಹಾಗೆ ನಮ್ಮ ಬಾಳೆಕಾಯಿ ಸಾರಿ ಬಾಳೆಹಣ್ಣಿನ ಬಜ್ಜಿ ರೆಡಿ ಆಯಿತು. ತುಂಬ ಸೂಪರಾಗಿ ಬಂದಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಎಣ್ಣೆ ಬಹಳ ಕಮ್ಮಿ ಇದೆ. ಇದರಲ್ಲಿ ಆರೋಗ್ಯ ಕೆಡುವಂಥದ್ದು ಏನೂ ಇಲ್ಲ. ಹೊರಗಡೆಯಿಂದ ಬಜ್ಜಿ ಎಲ್ಲ ತಿನ್ನಬೇಡಿ, ಮಾಡಿದ ಎಣ್ಣೆಯಲ್ಲೇ ಮಾಡಿ ಕೊಡ್ತಾರೆ. ಅದು ಬಹಳ ಕೆಟ್ಟದು ಆರೋಗ್ಯಕ್ಕೆ. ಹಾಗೆ ನನ್ನ ಈ ಒಂದು ಬಡ ವೀಡಿಯೋನ ಕೂಡ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ಅಡಿಗೆಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ ನಾನು ತೋರಿಸಲಿಕ್ಕೆ. ಹಾಗಾಗಿ ಎಲ್ಲರಿಗೂ tata, bye, see you, take care.